ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಬನ್ನಿ, ಇವತ್ತಿನ ನಂದಗೋಕುಲ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೂರ್ಯಕಾಂತ್ ಮನೆಯಲ್ಲಿ ಅವ್ರ ಅಜ್ಜಿ ಹೇಳ್ತಿರ್ತಾಳೆ, ನೋಡು ಮಗಳು ಮಗಳು ಅಂತ ಎಷ್ಟು ಮುದ್ದು ಮಾಡು ಇದನ್ನ ಬೆಳೆಸಿದ್ಯಾ, ಇವಾಗ ಅವಳನ್ನ ಬೈತಾ ಇದೆಯಾ ಅಂತ ಕೇಳ್ತಾನೆ. ಹೌದು ಹೌದು, ಆ ಥರ ತಪ್ಪು ಮಾಡಿದಾಳೆ, ಅದಕ್ಕೆ ಬೈತಾ ಇದ್ದೀನಿ ಅಂತ ಸೂರ್ಯಕಾಂತ್ ಹೇಳ್ತಾನೆ. ನೋಡು, ಅವ್ರಿಗೆ ಹುಟ್ಟಾಗಿಂದ ಅವರು ನಂದನ್ ಅಂದ್ರೆ ದ್ವೇಷ ಅಂತಾನೆ ಬೆಳೆಸಿದೆ, ಆದ್ರೆ ಈಗ ಅವ್ರ ಮನೆಗೆ ಹೋಗಿ ಅವ್ರ ತೋರಿಸೋ ಪ್ರೀತಿಯಲ್ಲಿ ಅದನ್ನೆಲ್ಲ ಮರೆತು ಯಾವ ಥರ ನಿಂತ್ಕೊಂಡ್ಲು ಅಂತ ಅಜ್ಜಿ ಹೇಳ್ತಾಳೆ. ಇದನ್ನೆಲ್ಲ ನಾನು ಸುಮ್ಮನೆ ಬಿಡೋದಿಲ್ಲ, ಸುಮ್ಮನೆ ಬಿಡೋದು ಇಲ್ಲ, ಅವ್ರು ಕೊಟ್ಟೆ ಇಟ್ಕೆ ತಿರುಗೇಟು ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಸೂರ್ಯಕಾಂತ್ ಸಿಟ್ಟಿನಿಂದ ಹೇಳ್ತಿರ್ತಾನೆ. ಈತ ಗಿರಿಜಾ ನಂದನ್ ಹೇಳ್ತಿರ್ತಾಳೆ, ಏನ್ರಿ ನೀವು ಮಕ್ಕಳು ತಪ್ಪು ಮಾಡಿ ಒಂದಿನ ಪೂರ್ತಿ ಪೊಲೀಸ್ ಸ್ಟೇಷನಲ್ಲಿ ಇದ್ರು ಬಂದ್ರು ನೀವೇನು ಬೈತಿ ಸುಮ್ಮನೆ ಇದ್ರಲ್ಲ, ನಾನು ನೀವು ಬೈತೀರಾ ಅಂತ ನೀವು ಬರೋಕ್ಕಿಂತ ಮುಂಚೆನೇ ನಾನೇ ಬೈದು ನೀವು ಬೈಬಾರ್ದು ಅಂತ ಹೇಳಿ ನಾನೇ ಹಾಗೆ ಮಾಡಿದ್ರೆ ನೀವೇ ಬೈಲಿಲ್ವಲ್ಲ ಯಾಕ್ರಿ ಅಂತ ಗಿರಿಜಾ ಕೇಳ್ತಾಳೆ. ಅದಕ್ಕೆ ನಂದನ್ ಹೇಳ್ತಾನೆ, ಕೊಲೆ ಸುಲಿಗೆ ಮಾಡಿ ಆ ಥರ ಮಾಡಿ ಏನೋ ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ ನನ್ನ ಮಕ್ಕಳು, ಅಪ್ಪನಿಗೆ ಹೊಡೆದ್ರು ಅಂತ ಹೇಳಿ ವಾಪಸ್ಸು ಮುಂದೆ ಏನು ಪರಿಣಾಮ ಆಗುತ್ತೆ ಅಂತ ಗೊತ್ತಿದ್ರು ಹೊಡೆದು ಆ ಥರ ಮಾಡಿದ್ದಾರೆ ಅಂತಂದ್ರೆ ಅವರು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಗೌರವ ಭಕ್ತಿ ಅಂತ ಗೊತ್ತಾಗುತ್ತೆ. ಇಂಥ ಮಕ್ಕಳನ್ನ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ಅವರು ಎಷ್ಟೊಂದು ಹೆಗ್ಲಿಗೆ ಹೆಗ್ಲು ಕೊಟ್ಟು ನಿಲ್ಲೋ ಮಕ್ಕಳು, ಹಾಗೆ ನಂದು ತವ್ರ ಮನೆ ಬಿಟ್ಟು ಗಂಡ ಮನೆಯೇ ಅಂತ ನಿಲ್ಲೋ ಸೊಸೆ, ಹಾಗೆ ನನ್ನ ಬೀಗರು ಕೂಡ ಬಂದಿದ್ರು, ಅವಳು ಹೊಸದಾಗಿ ಮದುವೆ ಆಗಿರೋ ಸೊಸೆ, ಮದುವೆ ಆಗ್ತಿರೋ ಪ್ರಿಯಾ ಕೂಡ ಏನು ಕಡಿಮೆ ಇಲ್ಲ, ಮಾಧವನ್ಗೋಸ್ಕರ ಅಳ್ತಾನೆ ಇದ್ಲು. ಇಷ್ಟೊಂದು ಪ್ರೀತಿ ತೋರಿಸೋ ಸೊಸೆ ಅಂದ್ರು ನಾವೇ ಮಾಧವ ವಲ್ಲಭ ಇಬ್ರು ತಾವು ಪ್ರೀತಿಸಿ ಮದುವೆ ಆಗಿದ್ರು ಇಂಥ ಸೊಸೆ ನಾವು ಹುಡ್ಕಕ್ಕಾಗಿರ್ಕಿಲ್ಲ, ಒಳ್ಳೆ ಸೊಸೆನ ಆರಿಸಿದ್ದಾರೆ ಅಂತ ಹೇಳಿ ನಂದನ್ ಹೇಳಿದ ತಕ್ಷಣ ಗಿರಿಜಾಗೂ ಫುಲ್ ಖುಷಿ ಆಗ್ಬಿಡುತ್ತೆ. ನನಗೆ ಇನ್ನೇನು ಬೇಡ ಗಿರಿಜಾ, ಮಾಧವನ್ ಮದುವೆ ಒಂದು ಅಚ್ಚುಕಟ್ಟಾಗಿ ಆಗ್ಬಿಟ್ರೆ ಅಷ್ಟೇ ಸಾಕು ನನ್ನ ಜೀವನದಲ್ಲಿ, ಇನ್ನೇನು ಬೇಡ, ಎಲ್ಲನೂ ಚೆನ್ನಾಗಿದೆ ಅಂತ ನಂದನ್ ಹೇಳ್ತಾನೆ. ಈತ ಸುಕನ್ಯಾ ಮಾಧವನಿಗೆ ಕಾಲ್ ಮಾಡಿ, ಯಾಕೆ ಮಾಧವ ಹುಷಾರಾಗಿದೆಯಾ ತಾನೇ, ಬೆಳಗ್ಗೆ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲಲ್ಲ ಅದಕ್ಕೆ ಕೇಳಿದೆ ಅಂತ. ಏನಿಲ್ಲ ಹುಷಾರಾಗಿದ್ದೀನಿ, ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅದಕ್ಕೆ, ಏನು ನನ್ನ ಜೊತೆ ಶೇರ್ ಮಾಡ್ಕೊ, ನಾನು ನಿನ್ನ ಜೊತೆ ನಿಲ್ತೀನಿ ಅಂತ ಸುಕನ್ಯಾ ಹೇಳ್ತಾಳೆ. ಸುಕನ್ಯಾ ನಂಗೆ ಸ್ವಲ್ಪ ತಲೆನೋತಾ ಇದೆ, ಆಮೇಲೆ ಕಾಲ್ ಮಾಡ್ತೀನಿ, ನಾಳೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡ್ಬಿಡ್ತಾನೆ ಮಾಧವ. ಈತ ವಲ್ಲಭ ಮಲ್ಕೊಂಡಿರ್ತಾನೆ, ಆ ಕಡೆ ಈ ಕಡೆ ಹೊಳ್ಳಾಡ್ಕೊಂಡು ನರಳಾಡ್ತಿರ್ತಾನೆ. ಅದನ್ನ ಅಮ್ಮ ನೋಡ್ಬಿಟ್ಟು ಯಾಕೆ ಇವ್ನು ಈ ಥರ ಮಾಡಿದ್ದಾರೆ, ಪೊಲೀಸರು ಚೆನ್ನಾಗಿ ಹೊಡೆದಿರ್ಬೇಕು ಅದಕ್ಕೆ ಈ ಥರ ಅಂತ ಹೇಳಿ ವಲ್ಲಭನ ಎಬ್ಸಕ್ ಹೋಗ್ತಾನೆ. ಏನೇ ನೀನು ಇಲ್ಲಿ ಯಾಕೆ ಅಂತ ಕೇಳಿದ ತಕ್ಷಣ ಶರ್ಟ್ ತೆಗಿ ಅಂತ, ಓ ನನಗೆ ನಿನ್ನ ಮೇಲೆ ಆ ಥರ ಎಲ್ಲ ಫೀಲಿಂಗ್ಸ್ ಇಲ್ಲ ಬೇಡ ಅಂತ ತಕ್ಷಣ, ಏನು ನಾನು ಆ ಥರ ಹೇಳ್ತಿದ್ದೀನ, ಇದನ್ನ ಬಾಮ್ ಹಚ್ತೀನಿ ತೆಗಿ ಅಂತ ಹೇಳಿದ ತಕ್ಷಣ ತೆಗಿಯಲ್ಲ. ಅಮೂಲ್ಯ ಒಂದು ಆವಾಜ್ ಹಾಕ್ತಾಳೆ, ಅವಾಗ ತೆಗಿತಾನೆ. ಎಲ್ಲ ಹಚ್ಬಿಟ್ಟು ಆ ಕಡೆಯಿಂದ ತಿರುಗಿ ಮಲ್ಕೋ, ಈ ಕಡೆ ಆದ್ರೆ ಇನ್ನೂ ಪೇನ್ ಆಗುತ್ತೆ, ಒಂದ್ 2 ದಿನ ಸರಿ ಹೋಗುತ್ತೆ, ಮಲ್ಕೋ ಅಂತ ಗುಡ್ ನೈಟ್ ಅಂತ ಹೇಳಿ ಮಲ್ಕೊಂಡ್ತಾಳೆ. ಏನು ಇವಳು ಒಳ್ಳೆ ಥರ ಆಕ್ಟ್ ಮಾಡ್ತಿದ್ದಾಳೆ, ನಿಜವಾಗ್ಲೂ ಒಳ್ಳೆ ಅಂತ ವಲ್ಲಭ ಅನ್ಕೋತಾ ಮಲ್ಕೋತಾನೆ. ಈತ ಮೀನಾ, ಗಿರಿಜಾ ಹಾಗೆ ಕೇಶವ ಹೂ ಕಟ್ಕೊಂತ ಕೂತಿರ್ತಾರೆ. ಅಷ್ಟರಲ್ಲಿ ಅಮೂಲ್ಯ ಕಾಫಿ ತಗೊಂಬರ್ತಾಳೆ. ಕಾಫಿ ಯಾರು ಚೆನ್ನಾಗಿದೆ ಅತ್ತೆ, ನಿಮ್ಮ ದೊಡ್ಡ ಸೊಸೆ ಮಾಡಿ ಚೆನ್ನಾಗುತ್ತಾ ನಾ ಮಾಡೋದು ಅಂತ ಹೇಳಿದ ತಕ್ಷಣ ಏನೋ ಒಂದು ರೀಸನ್ ಹೇಳಿ ಗಿರಿಜಾ ಇದನ್ನ ಮಾಡ್ಬಿಡ್ತಾಳೆ. ಆಮೇಲೆ ಬ್ಲೌಸ್ ತರಕ್ಕೆ ಹೋಗ್ಬೇಕು ಅತ್ತೆ ಇವತ್ತು ಅಂತ ಮೀನಾ ಹೇಳ್ತಾಳೆ. ಹೌದಾ, ನಾನು ಸುಮ್ಮನೆ ನನ್ನ ಗಂಡನಿಗೆ ಖರ್ಚು ಮಾಡಿಸ್ತಾ ಇದ್ದೀನಿ, ಅದೇನೋ ಡಿಸೈನ್ ಬ್ಲೌಸ್ ಅಂತ ಹೇಳಿ ಅಂತ ಗಿರಿಜಾ ಹೇಳ್ತಾಳೆ. ಅದನ್ನೆಲ್ಲ ಕೇಶವ ನೋಡ್ಕೊತಾನೆ, ಬಿಡಿ ಅತ್ತೆ, ಆಗಿದ್ರೆ ಇನ್ನೊಂದೆರಡು ಬ್ಲೌಸ್ ಹಾಕೋಣ ಅಂತ ಇನ್ನು ತಮಾಷೆಗೆ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಒಂದು ಆಟೋ ಬರುತ್ತೆ, ಯಾರು ಯಾರು ಬಂದ್ರು ಅಂತ ಗಿರಿಜಾ ಕೇಳಿದ ತಕ್ಷಣ ಯಾರು ಅತ್ತೆ ಏನು ಗೊತ್ತಾಗ್ತಿಲ್ಲ ಅಂತ ಮೀನಾ ಹೇಳ್ತಾಳೆ. ಅಷ್ಟರಲ್ಲಿ ಮೀನಾ ಅವ್ರ ಅಮ್ಮ ಹೇಳಿದ ತಕ್ಷಣ ಅಮ್ಮ ಅಂತ ಹೇಳಿ ಓಡೋಗ್ತಾಳೆ. ಅಮ್ಮ ಬಂದೆ ಅಮ್ಮ, ಇವಾಗಲಾದ್ರೂ ಕ್ಷಮಿಸಿದೆಯಲ್ಲ ಅಮ್ಮ, ಬಾ ಅಮ್ಮ ಒಳಗೆ ಹೋಗೋಣ ಅಂತ ಎಲ್ಲ ಕೇಳಿದ ತಕ್ಷಣ ಎಲ್ಲರೂ ಅಲ್ಲಿ ಅವ್ರ ಅಮ್ಮನ ಹತ್ರ ಬರ್ತಾರೆ. ನಾನೇನು ನಿನ್ ಜೊತೆ ಕೂತು ಮಾತಾಡಕ್ ಬಂದಿಲ್ಲ, ಇದನ್ನ ಕೊಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಏನಮ್ಮ ಇದು ಅಂತ ತಕ್ಷಣ ಒಡವೆ ಇರುತ್ತೆ, ಯಾಕಮ್ಮ ಇದೆಲ್ಲ ಅಂತ, ನಿಮ್ಮಪ್ಪ ನಿನ್ ಮದುವೆಗೋಸ್ಕರ ಅಂತ ಮಾಡಿಸಿದ್ದು, ನಿನಗೋಸ್ಕರ ಕಷ್ಟಪಟ್ಟು ಅದನ್ನ ನಿನಗೆ ಕೊಟ್ಟು ಹೋಗೋಣ ಅಂತ ಬಂದೆ ಅಷ್ಟೇ, ಯಾವತ್ತಿದ್ರು ನಿನಗೆ ಸೇರ್ಬೇಕಲ್ವಾ ಅಂತ ಅವ್ರ ಅಮ್ಮ ಹೇಳ್ತಾಳೆ. ಅಮ್ಮ ನನಗೆ ಇದೇನು ಬೇಡ, ನಿಮ್ಮಿಬ್ಬರ ಆಶೀರ್ವಾದ ಬಂದಿದ್ರೆ ಸಾಕು ಅಂತ ಮೀನಾ ಹೇಳ್ತಾಳೆ. ಅದೇ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಿ ಅವ್ರ ಅಮ್ಮ ಹೇಳ್ತಾಳೆ. ಯಾಕಮ್ಮ ಈ ತರ ಮಾತಾಡ್ತಾ ಇದೀಯಾ, ನಾನು ಈ ಮನೇಲಿ ಎಷ್ಟೊಂದು ಖುಷಿಯಾಗಿದ್ದೀನಿ ಗೊತ್ತಾ, ಅದನ್ನೆಲ್ಲ ನಿಂಗೆ ತೋರಿಸ್ಬೇಕು ಅಂತ ನನ್ಗೆ ಎಷ್ಟು ಅನ್ಸುತ್ತೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಕೇಶವನ ಬಂದು ಮಾತಾಡ್ತಾನೆ, ಅದೇ ನಮ್ಮಿಂದ ತಪ್ಪಾಗಿದೆ ಹೌದು ಕ್ಷಮಿಸ್ಬಿಡಿ, ಆದ್ರೆ ಇವಾಗ ಮೀನಾ ಇಲ್ಲಿ ಸಂತೋಷವಾಗಿ ಮಾತಾಡ್ತಾ ಇಲ್ಲ ಅನ್ನೋದೊಂದೇ ಅವಳಿಗೆ ಕೊರಗಿದೆ ಅಂತ ಕೇಶವ ಹೇಳ್ತಾನೆ. ಆದ್ರೆ ಸರಿ ನಾನು ಬರ್ದು ಹೊರಡ್ತೀನಿ, ಬಂದ್ ಕೆಲಸ ಆಯ್ತು ಅಂತ ಹೊರಡ್ತಾಳೆ. ಅದಕ್ಕೆ ಗಿರಿಜಾ ಕೂಡ ಅಯ್ಯೋ ಒಂದ್ 5 ನಿಮಿಷ ಬಂದು ಹೋಗಿ ಅಂತ ಕರೀತಾಳೆ. ಅಮ್ಮ ಪ್ಲೀಸ್ ಅಮ್ಮ ನನ್ನ ಜೊತೆ 5 ನಿಮಿಷ ಕೂತು ಮಾತಾಡ ಮೀನಾ ಕೇಳ್ಕೊತಾಳೆ. ಸೊ ಇಷ್ಟಿತ್ತು ಇವತ್ತಿನ ಸಂಚಿಕೆ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ.